ಇದು ತುಂಬ ಹೆಲ್ದಿ ಅಂತ ಹೇಳ್ತಾರೆ, ಆದರೆ ತಿನ್ನಲಿಕ್ಕೆ ಕಹಿ ಅಂತ ಸಹ ಹೇಳ್ತಾರೆ. ನೀವ್ಯಾರಾದರೂ ಇದು ಎತ್ಕೊಂಡು ಓಡೋದು ನೋಡಿ ಅಂತೆ. ಈಗ ಟಿಂಕಿದು ಸರದಿ, ಇದನ್ನು ಓಪನ್ ಮಾಡುವಂಥದ್ದು. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸಾರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ಲೈಕನ್ ಒತ್ತಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಒಂದು ಶೇರ್ ನನಗೆ ತುಂಬಾ ಹೆಲ್ಪ್ ಆಗ್ತಿದೆ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ನಿನ್ನೆ ಆಶಮ್ಮ ಬಂದಿದ್ದರು, ಹಾಗೆ ವ್ಲಾಗ್ ಎಲ್ಲ ಎಂಡ್ ಮಾಡಲಿಕ್ಕಾಗಲಿಲ್ಲ ನಾನು. ಅವ್ರು ಹೋದ್ಮೇಲೆ ಒಂದು ಸ್ವಲ್ಪ ಕೆಲಸ ಎಲ್ಲ ಇತ್ತು, ಹುಲ್ಲೆಲ್ಲ ಹಾಗೆಲ್ಲ ಮಾಡಿ ಆಗುವಷ್ಟರಲ್ಲಿ ಲೇಟಾಗಿ ಮತ್ತು ವ್ಲಾಗ್ ಎಂಡ್ ಮಾಡಲಿಕ್ಕಾಗಲಿಲ್ಲ. ನಿನ್ನೆ ಅವರು ನನಗೆ ತುಂಬ ಅಂದರೆ ತುಂಬ ಗ್ರ್ಯಾಂಡಿದು ಸೀರೆ ಕೊಟ್ಟಿದ್ದಾರೆ. ಅದಕ್ಕೆ ಅಂದರೆ ನಾನು ಎಕ್ಸ್ಪೆಕ್ಟ್ ಮಾಡಲಿಲ್ಲ. ಅವರು ಮುಂಚೆಯಿಂದ ಕೇಳ್ತಿದ್ರು ನಾನು ಬರುವಾಗ ಎಂತ ತೊಗೊಂಡು ಬರಬೇಕು ಅಂತ. ನಾನು ಎಂತ ಸಹ ಕೇಳಿರಲಿಲ್ಲ, ನನಗೆ ಅದು ತಗೊಂಡು ಬನ್ನಿ ಇದು ತೊಗೊಂಡು ಬನ್ನಿ ಅಂತ. ಅವರೇ ತಗೊಂಡು ಬಂದದ್ದು. ಮತ್ತು ನನ್ನ ಮದುವೆ ಟೈಮಲ್ಲಿ ಸಹ ಅವ್ರು ಹೇಳಿದರು, ನೀನು ಧಾರೆ ಸೀರೆ ತೆಗುವಾಗ ನನಗೆ ಹೇಳು, ನಾನು ಅಮೌಂಟ್ ಹಾಕ್ತೇನೆ, ಆ ಅಮೌಂಟಲ್ಲಿ ಧಾರೆ ಸೀರೆ ತಗೋ ಅಂತೆಲ್ಲ ಹೇಳಿದರು. ಆದರೆ ನಾನು ಕೇಳಿರಲಿಲ್ಲ ಬೇಡ ಅಂತ ಹೇಳಿ. ಅವರೇ ಸೀರೆ ತಗೊಂಡು ಬಂದಿದ್ದಾರೆ. ನಾನು ಎಕ್ಸ್ಪೆಕ್ಟ್ ಮಾಡದೇ ತಗೊಂಡು ಬಂದಿದ್ದಾರೆ. ತುಂಬ ಖುಷಿಯಾಯಿತು. ತುಂಬ ಒಳ್ಳೆ ಗ್ರ್ಯಾಂಡ್ ಸೀರೆ. ಅದು ಯಾವಾಗಾದರೂ ಇನ್ನೂ ಚೆಂದ ಮಾಡಿ ಹೊಲಿಸಿ ಅದನ್ನು ಉಡುವಾಗ ನಾನು ನಿಮಗೆ ಹೇಳ್ತೇನೆ ಇದು ಅವರು ಕೊಟ್ಟದ್ದು ಅಂತ ಹೇಳಿ. ಮತ್ತು ನನಗೆ ಅಂತಲ್ಲ, ಗಣಿಗೆ ಕೂಡ ವಾಚ್ ಒಂದು ತಂದಿದ್ದಾರೆ. ಅದು ನಾನು ಹೇಳಿದ್ದೆ, ಅವರು ಕೇಳಿದರು ಗಣಿಗೆ ಎಂತಾದರೂ ತರಬೇಕಾ ಅಂತ ಹೇಳಿ. ನನಗೆ ಅವರು ವಾಯ್ಸ್ ಹಾಕಿದರು, ನಿನಗೆ ಸೀರೆ ತಗೊಂಡಿದ್ದೇನೆ ಅಂತ. ಅದಕ್ಕೆ ನಾನು ಹೇಳಿದ್ದೆ, ನನಗೆ ಒಬ್ಬಳಿಗೆ ತಂದು ಮತ್ತು ಗಣಿಗೆ ತರಲಿಲ್ಲ ಅಂದರೆ ಅವರಿಗೆ ಬೇಜಾರಾಗ್ತದಲ್ಲ, ಹಾಗೆ ಅವರಿಗೊಂದು ವಾಚ್ ಬೇಕಿತ್ತು ಅಂತಿತ್ತು. ಹಾಗೆ ಅವ್ರ ಹತ್ರ ಹೇಳಿದ್ದೆ ವಾಚ್ ತಗೊಂಡು ಬನ್ನಿ ಅಂತ. ಅವರು ಇವತ್ತು ಬರ್ಬೋದು, ಇವತ್ತಿಲ್ಲದ್ರೆ ನಾಳೆ ನಾನು ಅದನ್ನು ಅವರು ವಾಚ್ ಹಾಕಿದರೆ ನಾನು ನಿಮಗೆ ತೋರಿಸ್ತೇನೆ ಅಂತ ವಾಚ್ ಅಂತ. ಅಂದರೆ ಅವರೇ ಅದನ್ನು ಓಪನ್ ಮಾಡಲಿ ಅಂತ ಇಟ್ಟಿದ್ದೇನೆ, ನಾನು ಕೂಡ ಓಪನ್ ಮಾಡಲಿಲ್ಲ. ನೋಡಿದ್ದೇನೆ, ಮೇಲಿಂದ ಕಾಣ್ತದೆ ವಾಚ್ ಹೇಗುಂಟು ಅಂತ, ಅವರೇ ಓಪನ್ ಮಾಡಿ ಹಾಕ್ಕೊಳ್ಳಿ ಅಂತ ಹೇಳಿ. ಹಾಗೆ ನಿನ್ನೆ ವ್ಲಾಗಲ್ಲಿ ಅವರಿಗೆ thank you ಹೇಳಲಿಕ್ಕಾಗಲಿಲ್ಲ. Thank you Ashamma, ಇಲ್ಲಿ ತನಕ ಬಂದು ನನಗೆ ಪ್ರೀತಿ ಕೊಟ್ಟದ್ದಕ್ಕೆ, ಮತ್ತು ಸುಮಾರಷ್ಟು ತಿಂಡಿ ತಂದದ್ದಕ್ಕೆ, ನನಗೆ ಸೀರೆ ತಂದದ್ದಕ್ಕೆ ಎಲ್ಲಕ್ಕೂ ಕೂಡ thank you. ಹಾಗೆ ಗಣಿಗೆ ವಾಚ್ ತಂದದ್ದಕ್ಕೂ ಕೂಡ thank you. ಎಲ್ಲರಿಗೂ ಕೂಡ ಆಶಮ್ಮ ಗೊತ್ತಿರ್ಬೋದು ಅಂತ ಅಂದ್ಕೊಳ್ತೇನೆ. ನನಗೆ ಅವರು ಸ್ಟಾರ್ಟಿಂಗಿಂದಲೂ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡ್ತಾಯಿದ್ರು, ಮೆಸೇಜ್ ಹಾಕ್ತಾಯಿದ್ರು. ಮತ್ತು ಅದು ಇನ್ಸ್ಟಾಗ್ರಾಮಲ್ಲಿ ಅವ್ರದ್ದು ಮಗ ಮೆಸೇಜ್ ಹಾಕಿ ನಂಬರೆಲ್ಲ ಸಿಕ್ಕಿ ಕಾಂಟ್ಯಾಕ್ಟ್ ಆಗಿ, ಮತ್ತು ಇವಾಗ ಡೈಲಿ ವಾಯ್ಸ್ ಹಾಕ್ತಾರೆ, ನಾನು ಸಹ ವಾಯ್ಸ್ ಹಾಕ್ತೇನೆ. ಹಾಗೆ ನಮ್ಮದಿಬ್ಬರದ್ದು ಕಾಂಟ್ಯಾಕ್ಟ್ ಮಾತಾಡ್ಕೊಳ್ತಾ ಇರ್ತೇವೆ. ನಾನು ಅಂತಲ್ಲ, ನನ್ನ 4 ಜನ ಅಕ್ಕನವರು ಸಹ ಅವರಿಗೆ ಇಷ್ಟನೇ, ನನ್ನ ಇದು ಮಕ್ಕಳು ಅಂತ ಹೇಳ್ತಾ ಇರ್ತಾರೆ. ಹಾಗೆ ಅವರ ಬಗ್ಗೆ ಹೇಳುವ ಅಂತ ಅನಿಸಿತು ನಿಮಗೆ. ಯಾ ಟೆಪ್ಪಿ ಗುಂಡಿ ಟೆಪ್ಪಿ.
ಅಪ್ಪನಿಗೆ ಕಡಬಕ್ಕೆ ಹೋಗಲಿಕ್ಕಿತ್ತು, ಹಾಗೆ ಅವರನ್ನು ಕೈಕಂಬಕ್ಕೆ ಬಿಟ್ಟು ನಾನು ಮನೆಗೆ ಬಂದೆ. ಈಗ ತೋಟಕ್ಕೆ ಹೋಗ್ತಿದ್ದೇನೆ ಹುಲ್ಲಿಗೆ. ದನಗಳನ್ನು ಇವತ್ತು ಬಿಟ್ಟದಿಲ್ಲ. ಮೊನ್ನೆ ಒಂದು ಅಲ್ಲೇ ಯಾರೋ ಹೇಳಿದರು, ದನಗಳನ್ನು ಅಟ್ಲೀಸ್ಟ್ 3 ಅಥವಾ 4 ಗಂಟೆ ಹೊರಗೆ ಬಿಡಬೇಕು ಅಂತ. ನಮ್ಮದು ನಿನ್ನೆ ಬಿಟ್ಟದ್ದು, ಅದೊಂದು ಕಾಯಿ ತಿಂದು ಇವಾಗ ಮೋಷನ್ ಹೇಳೋದು ಬೇಡ, ಅಷ್ಟು ನೀರು ನೀರು ನೀರಾಗಿದೆ ಆ ಕಾಯಿ ತಿಂದು. ಹಾಗೆ ಇನ್ನು ಬಿಡಲಿಕ್ಕೆ ಇಲ್ಲ ದನಗಳನ್ನು, ಕಷ್ಟ ಆಗ್ತದೆ. ಹೊರಗೆ ಓಡಿದರೆ ಅವರನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಹಟ್ಟಿಯಲ್ಲಿ ಈಗ ಒಂದೆರಡು ಕಟ್ಟ ಹುಲ್ಲಾಗಬೇಕು ನನಗೆ. ತೋಟಕ್ಕೆ ಬಂದೆ. ಚಳಿ ಇರಲಿ, ಬಿಸಿಲು ಇರಲಿ, ಮಳೆ ಇರಲಿ, ನಮ್ಮ ಕೂರನಿಗೆ ವಾಟರ್ ಥೆರಪಿ ಆಗಲೇಬೇಕು. ಹೊಡಿದ ಹುಲ್ಲೆರಡು ಕಟ್ಟ ಆಯಿತು, ನಾನು ಒಂದು ಕಟ್ಟ ಹಾಕಿ ಬಂದೆ. ಈಗ ಇನ್ನೊಂದು ಕಟ್ಟ ಹೊತ್ಕೊಂಡು ಹೋಗುವಂತ ಯೋಚನೆ ಮಾಡುವಾಗ ಫೋನ್ ಕಂಡೀತು. ಇಲ್ಲ ಅಂತೇಳಿದರೆ ಫೋನು ಸಹ ಇಲ್ಲೇ ಬಿಟ್ಟು ಹೋಗ್ತಿದ್ದೆ ನಾನು. ಹಾಗೆ ಯಾರು ಬಂದು ಕೊಂಡು ಹೋಗುದಿಲ್ಲ, ಫೋನ್ ಇಲ್ಲಿ ಉಂಟು ಅಂತ ಯಾರಿಗಾದ್ರೂ ಕನಸು ಬೀಳ್ತದ ಅಲ್ಲ. ಎರಡು ಕಟ್ಟ ಹುಲ್ಲಾಗುವಷ್ಟರಲ್ಲಿ ಸಾಕು ಸಾಕಾಗಿ ಹೋಯಿತು. ಮತ್ತು ಇಲ್ಲಿ ಬಿಸಿಲು, ಬಿಸಿಲಲ್ಲಿ ನಮ್ಮ ಎನರ್ಜಿ ಎಲ್ಲ ಎಳ್ಕೊಳ್ತದಲ್ಲ ಸೂರ್ಯ. ಹಾಗೆ ಇನ್ನು ಹೋಗುವ ಮನೆಗೆ. Tea time. Rinki ಇದ್ದಾನೆ. ರಿಂಕಿ ಅಲ್ಲ ಇದು, ಡಿಂಕಿ ಆಯಿತಾ. ರಿಂಕಿ ತೋಟಕ್ಕೆ ಹೋಗಿದ್ದಾನ ಅಂತ. ಅವ ಇಲ್ಲ, ಇವರಿಬ್ಬರು ಇದ್ದಾರೆ. ರಸ್ಕ್ ಉಂಟು ಹಾಗೆ. ಮತ್ತು ನಿನ್ನೆ ಆಶಾಮ್ಮ ನೋಡಿ ಸುಮಾರು ತಿಂಡಿ ತಂದಿದ್ದಾರೆ. ನಾನೀಗ ಒಂದು ಇದನ್ನು ತೊಗೊಂಡು ಬಂದೆ ತಿನ್ನಲಿಕ್ಕೆ ಅಂತ, ಚಾಕ್ಕೆ. ಹಾಯ್ ಕ್ಯೂಡು ಶುಭಿ. ಇದು ಸ್ವಲ್ಪ ಜೂಲಿ ಥರ ಆಯಿತಾ, ಇದು ಸ್ವಲ್ಪ ನಾರ್ಮಲ್ ಬೆಕ್ಕು ಥರ ಕೂದಲು ಇದಕ್ಕೆ ರೋಮ. ಇವನು ಸ್ವಲ್ಪ ಜಾಸ್ತಿ ಆ್ಯಕ್ಟಿವ್. ಚುಬ್ಬಿ ಕಿನ್ನು ಕಿನ್ನು. ಈಗ ತುಂಬ ಬ್ಲೂ ಇದ್ದದ್ದು ಹೋಗಿದೆ ಅಲ್ಲ ಐಸು, ಮುಂಚೆ ಬ್ಲೂ ಇತ್ತಲ್ಲ ಚಿಕ್ಕ ಇರುವಾಗ, ಅದು ಹೋಗ್ತದೆ. ಇದು ನೋಡಿ ಕಚ್ಚಿದ. ಹ್ಞೂ ಹ್ಞೂ ಗುಂಡಿನ ಚುಬ್ಬನ್ನ. ಇವತ್ತು ಎರಡು ಕಟ್ಟ ಹುಲ್ಲಾಗಬೇಕಿತ್ತು ಮಧ್ಯಾಹ್ನ ಮೇಲಿಂದ. ನಾನು ಮಧ್ಯಾಹ್ನ ಎದ್ದದ್ದು ಸ್ವಲ್ಪ ಲೇಟ್ ಆಯಿತು. ಬೆಳಗ್ಗೆ ಸಹ ಹಾಗೆ ಎರಡು ಕಟ್ಟ ಹುಲ್ಲು ಮಾಡಿ ಹೋದ್ದು. ಹಾಗೆ ಅಪ್ಪನಿಗೆ ಸ್ವಲ್ಪ ಹುಷಾರಿಲ್ಲ, ಹಾಗೆ ಅವರಿಗೆ ನಡ್ಕೊಂಡು ಹೋಗಲಿಕ್ಕೆ ಮತ್ತು ಬಂದು ಹುಲ್ಲು ಏರಲಿಕ್ಕೆ ಎಲ್ಲ ಕಷ್ಟ ಆಗ್ತದೆ ಅಂತೇಳಿ ನಾನು ಬಂದೆ. ಆದರೂ ಅವರು ಬಂದಿದ್ದಾರೆ, ಅವರಿಗೆ ಮೊದಲಿನ ಹಾಗೆ ಆಗೋದಿಲ್ಲ. ಅದಕ್ಕೆ ಎರಡು ಕಟ್ಟ ಹುಲ್ಲಾಗಬೇಕಿತ್ತು. ನಾಳೆ ಒಂದು ಕಡೆ ಹೋಗ್ಲಿಕ್ಕುಂಟು ನನಗೆ ಮತ್ತು ಗಣಿಗೆ. ಅದಕ್ಕೆ ಒಂದು ಸ್ವಲ್ಪ ಹುಲ್ಲು ಮಾಡಿಟ್ಟು ಹೋದರೆ ಅಪ್ಪನಿಗೆ ಒಬ್ಬರಿಗೆ ಬಂದು ಮಾಡಲಿಕ್ಕಿರುವುದಿಲ್ಲ ಅಲ್ಲ ಅಂತ ಹೇಳಿ. ಹಾಗೆ ನಾನೊಂದು ಕಡೆ ಸರ್ಕಸ್ ಹಾಕಿ ಹುಲ್ಲು ಮಾಡಿದ್ದೆ ಆಯಿತಾ. ಅಲ್ಲಿ ಸುಮಾರು ಹುಲ್ಲಿತ್ತು. ಹುಲ್ಲಂದರೆ ಈ ಥರದ್ದು ಬಳ್ಳಿ, ಇದು ದನಗಳಿಗೆ ಭಾರಿ ಇಷ್ಟ, ನಾವು ಓಲೆ ಅಂತ ಹೇಳ್ತೇವೆ. ಅದು ಒಂದು ಕಡೆ ಸುಮಾರು ಹರಡಿತ್ತು. ನಾನು ಸರ್ಕಸ್ ಹಾಕಿ ಅದರಲ್ಲೇ ಒಂದು ಕಟ್ಟ ಮಾಡಿದೆ. ಮಳೆಗಾಲದಲ್ಲಿ ಒಂದು ಮರ ಬಿದ್ದಿತ್ತಲ್ಲ, ಅದರಲ್ಲಿ ಸುಮಾರು ಈ ಥರದ್ದು ಬಳ್ಳಿ ಇತ್ತು. ನಾನು ಇಲ್ಲೆಲ್ಲ ಹೋಗಿ ಸರ್ಕಸ್ ಹಾಕಿ ಒಂದು ಕಟ್ಟ ಮಾಡಿದೆ. ನನ್ನೊಟ್ಟಿಗೆ ಕೂರ ಬಂದಿದ್ದ. ಅವ ಇಲ್ಲಿಂದ ಈ ಮರ ಕಾಣ್ತುಂಟು ನೋಡಿ, ಇಲ್ಲಿಂದ ಪಾಸಾಗಿ ಆ ಕಡೆ ಹೋದ. ಟಿಂಕಿ ಬಂದಿದ್ದಾಯ್ತಾ, ಅವ ಈ ಗುಂಡಿಗೆ ಬಿದ್ದದ್ದು ಅಂತ. ಮತ್ತು ನಾನು ಅಲ್ಲಿಂದ ಎತ್ತಿ ಅವನನ್ನು ಆಚೆ ಹಾಕಿದ. ಅವ ಅಲ್ಲಿದ್ದಾನೆ ಟಿಂಕಿ. ಅವನಿಗೆ ಹೆದರಿ ಹೋಯಿತು, ಅಂದರೆ ಪ್ಯಾನಿಕ್ ಆದ ಅವನು ಎತ್ತರದ ಪ್ಲೇಸಲ್ಲಿ ನಿಂತು. ಇದು ಎತ್ತರದ ಪ್ಲೇಸ್. ಇಲ್ಲಿಂದ ನೀರು ನೋಡಿ, ನೀರು ಹರಿದು ಹೋಗ್ತದೆ. ಕೂರ ಇಲ್ಲಿಂದಾಗಿ ಆಚೆಗಡೆ ಹೋಗಿದ್ದಾನೆ. ಒಳ್ಳೆ ಉಂಟು ಪ್ಲೇಸ್ ಮಾತ್ರ, ನೀರು ಹರಿದು ಹೋಗ್ತದೆ. ಕೂರ ಎಲ್ಲ ಇಲ್ಲಿಂದಲೇ ಓಡಾಡೋದು. ನಾನು ದನ ಕಟ್ಟುವಾಗೆಲ್ಲ ಮುಂಚೆ ಇಲ್ಲಿಂದಲೇ ಬರ್ತಿದ್ದದ್ದು. ನನಗೀಗ ಕಾಲಿಗೆ ಪೊರ್ಲು ಕಚ್ಚುತ್ತಾ ಉಂಟು. ನಾನು ಇಲ್ಲಿ ಬಂದು ತಪ್ಪು ಮಾಡಿದ್ನಾ ಅಂತ. ಈ ಉರಿ ಇತ್ತು, ಉರಿ ಅಂತ ಹೇಳೋದು ತಬ್ಬೂರು ತಬ್ಬೂರು ಅಂತ ಉಂಟಲ್ಲ, ಅದೆಲ್ಲ ಓಡಾಡ್ತುಂಟು ಈಗ. ಓಡುವ ಇಲ್ಲಿಂದ. ಇಲ್ಲಿ ಸರ್ಕಸ್ ಹಾಕಿ ಒಂದು ಕಟ್ಟ ಮಾಡಿದೆ. ಹೇಗೆ ನಂದೆರಡು ಕಟ್ಟ ನೋಡಿ, ಗಟ್ಟಿಯಾದ ಎರಡು ಕಟ್ಟ ರೆಡಿಯಾಗಿದೆ ಹುಲ್ಲು. ಆದರೆ ಇದೊಂದು ತಗೊಂಡೋಗ್ಲಿಕ್ಕೆ ಕಷ್ಟ, ಯಾಕಂತ ಹೇಳಿದರೆ ಇದರಲ್ಲಿ ಆ ತಬೂರು ಉಂಟಲ್ಲ, ಅದು ಫುಲ್ಲು ಉಂಟಲ್ಲಲ್ಲಲ್ಲಲ್ಲಲ್ಲಿ. ಆ ಮನೆಗೆ ತಲುಪುವಷ್ಟರಲ್ಲಿ ನಂದೊಂದು ಗತಿಯಾಗಿರ್ತದೆ. ಇದು ನೋಡಿ ಬದನೆ ಥರನೇ ಎಲೆ ಉಂಟಲ್ಲ, ಅಂದರೆ ಇದು ಬದನೆ ಅಲ್ಲ, ಕುದನೆ ಅಂತ. ಬದನೆದೇ ಒಂದು ಪ್ರಭೇದ. ಇಲ್ಲಿ ನೋಡಿ ಆಗಿದೆ ಚಿಕ್ಕದು. ಇದು ಗೊಂಚಲು ಗೊಂಚಲು ಆಗ್ತದೆ ಆಯಿತಾ. ಈ ಥರ ಹೂ ಹೋಗಿ ಇದರಲ್ಲಿ ಗೊಂಚಲು ಗೊಂಚಲು ಆಗ್ತದೆ. ನಾನು ಈ ಸಲ ಅದನ್ನು ತಿನ್ನಬೇಕು ಅಂತ ಕೆಲವರು ಇನ್ಸ್ಟಾಗ್ರಾಮಲ್ಲಿ ಅದನ್ನು ಬಾಯ್ಲ್ ಮಾಡಿ ತಿಂತಾರೆ, ಅಂದರೆ ಸ್ಟೀಮ್ ಮಾಡಿ ಎಲ್ಲ. ಹಾಗೆ ಟ್ರೈ ಮಾಡುವ ಅಂತ ಇದೊಂದು ಗಿಡ ಬಿಟ್ಟದ್ದು. ನೋಡಿ ಇಲ್ಲಿ ಆಗಿದೆ ಚಿಕ್ಕ ಚಿಕ್ಕ ಕಾಯಿ. ಇದು ತುಂಬ ಹೆಲ್ದಿ ಅಂತ ಹೇಳ್ತಾರೆ, ಆದರೆ ತಿನ್ನಲಿಕ್ಕೆ ಕಹಿ ಅಂತ ಸಹ ಹೇಳ್ತಾರೆ. ನೀವ್ಯಾರಾದರೂ ಏನಾದರೂ ರೆಸಿಪಿ ಮಾಡಿದರೆ ನನಗೆ ಹೇಳಿ ಆಯಿತಾ. ಇದು ಹಲಸಿನ ಮರ ಉಂಟಲ್ಲ, ಈ ಹಲಸಿನ ಹಣ್ಣು ಇಲ್ಲಿಂದ ಒಂದು 100 ಮೀಟ್ರಷ್ಟು ದೂರ ಉಂಟು. ಇವರು ಎತ್ಕೊಂಡು ತಂದು ಇಲ್ಲಿ ಹಾಕಿದ್ದಾರೆ ಅಂತ. ನನಗೆ ಬೇಕು. ಇಬ್ಬರು ಸಹ ಹಲಸಿನ ಹಣ್ಣಿದು ಬಕಾಸುರರು ನಮ್ಮ ಮನೆಯದು. ಇದು ಎತ್ಕೊಂಡು ಓಡುದು ನೋಡಿ ಅಂತೆ. ಪೂರಾ ಎಂತ ಅನ್ನು ಹತ್ರ ಗಲಾಟೆ ಮಾಡ್ತೀ? ಹಾಂ ಹ್ಞೂ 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 ಹ್ಞೂ. ಈಗ ಟಿಂಕಿದು ಸರದಿ, ಇದನ್ನು ಓಪನ್ ಮಾಡುವಂಥದ್ದು. ಓಪನ್ ಮಾಡಿ ಆಗಿದೆ ತಿನ್ನಲಿಕ್ಕೆ. ನಾನೊಂದು ಕಟ್ಟ ಹುಲ್ಲು ಹಾಕಿ ಬರುವಷ್ಟರಲ್ಲಿ ಕೂರನ ಹತ್ರ ಇತ್ತು, ಇನ್ನೊಂದು ಕಟ್ಟ ಹಾಕಿ ಬರುವಷ್ಟರಲ್ಲಿ ಟಿಂಕಿ ಹತ್ರ ಉಂಟು. ಟಿಂಕಿ, ನೀ ಎತ್ಕೊಂಡು ಹೋಗುದಿಲ್ಲ?
ಎಲ್ಲ ಭಾಗ ಮಾಡಿ ತಿಂದಾಗಿದೆ. ಬೈಯುದೆ ನನಗೆ, ಅಪ್ಪನಿಗೆ ಎಲ್ಲ ಬೈಯುದೆ. ಹಲಸಿನ ಹಣ್ಣು ಕೊಂಡೋಗ್ಲಿ ಬಟ್ಟಿ ತಗೊಂಡು ಬಂದೆ. ನಿನ್ನೆ ಕೊಯ್ದದ್ರಲ್ಲಿ ಹಲಸಿನ ಹಣ್ಣು ಉಂಟು, ಮತ್ತು ಇನ್ನೊಂದು ಮರದಲ್ಲಿ ಹಣ್ಣು ಬಿದ್ದದ್ದುಂಟು, ಅದನ್ನು ತಗೊಂಡು ಹೋಗಬೇಕು. ಇಷ್ಟು ಈಗ ಕೊಂಡೋಗುದು. ಇನ್ನು ನಾಲ್ಕೇನೋ ಉಂಟು ಕೆಳಗೆ ಬಿದ್ದದ್ದು. ಕೆಳಗೆ ಬಿದ್ದಂದರೆ ಇನ್ನು ಅಪ್ಪ ಕೊಯ್ದದ್ದು. ಡಿಫ್ರೆಂಟ್ ಅಂದರೆ ಇದು ಎರಡು ಡಿಫ್ರೆಂಟ್, ಇದು ದೊಡ್ಡದು ಮೂರು ಡಿಫ್ರೆಂಟ್. ಇದರಲ್ಲಿ ಇದರದ್ದು ಸೊಳೆ ಒಳಗೆ ದಪ್ಪಾಗಿ ಸಿಹಿ, ಇದು ತುಂಬ ತೆಳ್ಳಗೆ ಮತ್ತು ಚಿಕ್ಕ ಸೊಳೆ ಅದರದ್ದು. ಟೆಂಕಿ ಹಲಸಿನ ಹಣ್ಣು ಕೊಚ್ಚುತ್ತಿದ್ದಾರೆ. ನಾನು ಹೇಳಿದೆಲ್ಲ ಚಿಕ್ಕ ಹಲಸಿನ ಹಣ್ಣು, ಅದರದ್ದು ಸೊಳೆ ಚಿಕ್ಕದು ನೋಡಿ. ಇದು ರುಚಿ. ಟೆಂಕಿ ನೋಡಿ, ಅಲ್ಲಿ ತಿಂದು ಬಂದು ಮತ್ತೆ ಇಲ್ಲಿ ಕಾಯ್ತಿದ್ದಾನೆ.